Ananda Seva Sadana Trust, senior citizen home, geriatric home and rehabilitation centre. ಸಾಕಷ್ಟು ಅನುಭವವುಳ್ಳ ನುರಿತ ಕೇರ್ ಟೇಕರ್ಸ್ಗಳೊಂದಿಗೆ ಶುದ್ಧ ಸಸ್ಯಾಹಾರ ಪದ್ಧತಿ, ಟ್ವೆಂಟಿ ಫೋರ್ ಸೆವೆನ್ ವೈದ್ಯಕೀಯ ಸೇವೆಗಳೊಂದಿಗೆ ಹಂಡ್ರೆಡ್ ಪರ್ಸೆಂಟ್ ಬೆಡ್ ರಿಡನ್ ಪೇಷಂಟ್ಗಳಿಗೂ ನಮ್ಮ ಸೇವೆ ಲಭ್ಯ. ಸಂಪರ್ಕಿಸಿ ಡಾಕ್ಟರ್ ಸಿ ಎಂ ರಾವ್, ಆನಂದ ಸೇವಾ ಸದನ ಟ್ರಸ್ಟ್, ರಾಜರಾಜೇಶ್ವರಿ ನಗರ, ಬೆಂಗಳೂರು.
ಆತ್ಮೀಯ Akhanda Jyothi ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬೃಹಸ್ಪತಿ ನಾಡಿ ಜ್ಯೋತಿಷಿ ಅನಿಲ್ ಗುರೂಜಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷತೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಈ ಸಂಚಿಕೆಯಲ್ಲಿ ಆಗತ್ತೆ. ಈ ಸಂವತ್ಸರದ ವಿಶೇಷವಾದ ಆಚರಣೆಯಲ್ಲಿ ಒಂದಾಗಿರುವಂಥ ದೀಪಾವಳಿ ಹಬ್ಬದ ಆಚರಣೆಯಲ್ಲಿ ನಾವು ಇರುವಂಥದ್ದು. ಸಾಮಾನ್ಯವಾಗಿ ದೀಪಗಳ ಸಾಲನ್ನ ಸಂಸ್ಕೃತ ಪದದಲ್ಲಿ ದೀಪಗಳ ಅವಳಿ ಅಂತ ಉಲ್ಲೇಖ ಇರುವಂಥದ್ದು ಅಲ್ವಾ? ದೀಪಗಳನ್ನು ಹಚ್ಚಿ ದೀಪಂಜ್ಯೋತಿ ಪರಂ ಬ್ರಹ್ಮ ಅಂತ ದೀಪದಲ್ಲಿ ದೇವರನ್ನು ಆರಾಧನೆ ಮಾಡುವಂತಹ ಸನಾತನ ಸಂಸ್ಕೃತಿ ರೀ ನಮ್ಮದು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ದೀಪಾವಳಿಯ ದಿನ ಅಮಾವಾಸ್ಯೆಯ ಅಂದರೆ ನರಕ ಚತುರ್ದಶಿ ಮುಗಿಸಿ ಅಮಾವಾಸ್ಯೆ ಮುಗಿದು ನಂತರದಲ್ಲಿ ಬಲಿಪಾಡ್ಯಮಿ ಆಚರಣೆ ಮಾಡುವಂಥದ್ದು ನಮ್ಮ ಸಂಸ್ಕೃತಿಯಲ್ಲಿ ಇರುವಂಥದ್ದು. ಇವತ್ತಿನ ದಿನ ನಾನು ನಿಮ್ಗೆ ಹೇಳ್ಕೊಡುವಂಥ ಈ ಮಹಾಲಕ್ಷ್ಮಿಯ ಅನುಷ್ಠಾನ ಏನು, ಮಹಾಲಕ್ಷ್ಮಿಯ ಅನುಷ್ಠಾನ, ಅದಕ್ಕೂ ದೀಪಾವಳಿಗೂ ಯಾವ ರೀತಿಯ ಸಂಬಂಧ ಇದೆ ಅನ್ನೋದನ್ನು ಮೊದಲು ನೋಡೋಣ. ನೋಡಿ, ಮಹಾಲಕ್ಷ್ಮಿಯನ್ನ ಅಮಾವಾಸ್ಯೆ ದಿನ ಯಥೇಚ್ಛವಾಗಿ ಆರಾಧನೆ ಮಾಡುವಂಥದ್ದು ರೂಢಿಯಲ್ಲಿ ಉತ್ತಮವಾಗಿರುವಂಥದ್ದು ಒಂದು. ಅದರಲ್ಲೂ ವಿಶೇಷವಾಗಿ ಈ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು ಅಂದರೆ ಅವರು ಹಬ್ಬದ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಅದರ ಜೊತೆಗೆ ದೀಪಾವಳಿಯಲ್ಲಿ ನರಕ ಚತುರ್ದಶಿಯ ನಂತರದಲ್ಲಿ ದೀಪದ ಜೊತೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದು ರೂಢಿ ಇದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನ ಅಮಾವಾಸ್ಯೆ ದಿನ ಆರಾಧನೆ ಹೇಗೆ ಮಾಡುವಂಥದ್ದು, ಅದರ ಜೊತೆಗೆ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ನಮ್ಮಲ್ಲೇ ಇಟ್ಕೋಬೇಕು ಅಂದರೆ ಯಾವ ರೀತಿಯ ಪದಾರ್ಥಗಳು, ಯಾವ ಯಂತ್ರ, ಯಾವ ಮಂತ್ರ ಅಥವಾ ಯಾವ ತಂತ್ರಗಳನ್ನು ಉಪಯೋಗಿಸಿ ನಾವು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಬೇಕು, ಅದೆಲ್ಲದರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಅದರ ಜೊತೆಗೆ ಇವತ್ತಿನ ಮಹಾಲಕ್ಷ್ಮಿಯ ಅನುಷ್ಠಾನವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನಾವು ಒಂದು ಜಾಗದಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡಿ ಎಷ್ಟೋ ಜನ ಹೆಣ್ಣುಮಕ್ಕಳುಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನೆರವೇರುವಂಥದ್ದು ನೀವು ಕಣ್ತುಂಬ್ಕೋಬೋದು. ಯಾರು ಈ ಆಚರಣೆಯನ್ನು ಮಾಡಬೇಕು ಅನ್ನೋದರ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ನೋಡಿ, ಮಹಾಲಕ್ಷ್ಮಿ ಹೆಣ್ಮಗು ಹುಟ್ಟಿದ ತಕ್ಷಣ ತಂದೆ ಹೇಳ್ತಾರೆ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಗಾಯ್ತು ಅಂತ ಸಂತೋಷ ಪಡ್ತಾರಲ್ವಾ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳ ಕೈಯಲ್ಲಿ ಈ ಒಂದು ವ್ರತದ ಅನುಷ್ಠಾನವನ್ನ ಅಮಾವಾಸ್ಯೆ ದಿನ ಮಾಡಿಸಿ. ಈ ಸತಿ ಮಂಗಳವಾರ ಹಬ್ಬ ಅಮಾವಾಸ್ಯೆ ದಿನ ಇರುವಂಥದ್ದು. ಹಾಗಾಗಿ ಮಂಗಳವಾರ ಸಂಧ್ಯಾಕಾಲದಲ್ಲಿ ಅಂದರೆ ಸಂಜೆ ಆರು ಗಂಟೆಯ ನಂತರದಲ್ಲಿ ಈ ಒಂದು ಅನುಷ್ಠಾನವನ್ನ ನೀವು ವಿಶೇಷವಾಗಿ ನಿಮ್ಮ ಮನೆಯಲ್ಲೇ ಮಾಡಬೇಕಾಗಿರುವಂಥದ್ದು. ಈ ಅನುಷ್ಠಾನ ಮಾಡೋದ್ರಿಂದ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮನೆಯಲ್ಲಿ ಉಳಿಯುವಂಥ ಆಶೀರ್ವಾದವನ್ನು ನೀವು ಕೇಳ್ಕೋಬೇಕು ಅಮ್ಮನವ್ರ ಹತ್ರ. ಅದಕ್ಕಾಗಿ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದು, ಅಷ್ಟೋತ್ತರ ಮಾಡುವಂಥದ್ದು, ಅದಕ್ಕೆ ಯಾವ ಪದಾರ್ಥಗಳನ್ನು ಉಪಯೋಗಿಸ್ಕೋಬೇಕು ಅನ್ನೋದರ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಗತ್ತೆ ನಿಮಗೆ. ನೀವೇನು ಮಹಾಲಕ್ಷ್ಮಿ ಕಾಯಿನ್ ನೋಡಿದ್ರಲ್ಲ, ಅದರಲ್ಲಿ ಮುಂದೆ ಮಹಾಲಕ್ಷ್ಮಿಯ ಚಿತ್ರ ಇರುವಂಥದ್ದು, ಹಿಂದೆ ಶ್ರೀಚಕ್ರ ಇರುವಂಥದ್ದು. ಅಷ್ಟೋತ್ತರಕ್ಕೆ ಅದು ಸೂಕ್ತವಾದಂತಹ ವಿಧಾನ, ಅಮ್ಮನವ್ರನ್ನ ಆರಾಧನೆ ಮಾಡೋದಕ್ಕೆ ಸೂಕ್ತವಾದಂತಹ ವಸ್ತು ಸು ಕೂಡ ಅದಾಗಿರುತ್ತೆ. ಅದರ ಜೊತೆಗೆ ನಿಮಗೆ ಅದೆಲ್ಲ ಕಡೆ ಅಂಗಡಿಗಳಲ್ಲಿ ಲಭ್ಯ ಇರಬಹುದೇನೋ, ಆದರೆ ನೀವು ಹುಡುಕಿ ಸಿಕ್ಕಲಿಲ್ಲ ಅಂದ ಪಕ್ಷದಲ್ಲಿ ನನ್ನ ಕಚೇರಿಯನ್ನು ಸಂಪರ್ಕಿಸಿ, ನಾನು ಅದನ್ನು ನಿಮಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನ ನಮ್ಮ ಸಂಸ್ಥೆಯಿಂದ ಖಂಡಿತವಾಗ್ಲೂ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯ ಶುಲ್ಕಗಳ ಅವಶ್ಯಕತೆ ಇರೋದಿಲ್ಲ. ನೀವು ಚೆನ್ನಾಗಿ ಅಮ್ಮನವ್ರನ್ನ ಆರಾಧನೆ ಮಾಡಬೇಕಾಗಿರೋದಷ್ಟೇ ನಮ್ಮ ಉದ್ದೇಶ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ದೀಪಾವಳಿಯ ವಿಶೇಷ ಮಹಾಲಕ್ಷ್ಮಿಯ ಅನುಷ್ಠಾನದ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಣೆ ಮಾಡ್ಬೋದು. ಮೊದಲಿಗೆ ಹೆಣ್ಣು ಮಕ್ಕಳು ಅಂದರೆ ಅಮ್ಮನವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಹೆಣ್ಣು ಮಕ್ಕಳು ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಕೇಳ್ಕೊಂಡಿರುವಂಥ ಕೇಳುವಂಥ ವರಗಳನ್ನು ಮಹಾಲಕ್ಷ್ಮಿ ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋದು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಅದರಲ್ಲಿ ವಿಶೇಷತೆ ಏನು ಗೊತ್ತಾ? ಹಬ್ಬ ಹರಿದಿನಗಳಲ್ಲಿ ಯಥೇಚ್ಛವಾಗಿ ಸಮೃದ್ಧಿ ನೆಲೆಸ್ಬೇಕು ಅಂದರೆ ಅಮ್ಮನವರ ಸೇವೆ ನೆರವೇರಲೇಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ಸೇವೆ ಮಾಡೋದನ್ನ ಅಮ್ಮನವರು ಬೇಗ ತಗೋತಾರೆ ಅನ್ನುವಂಥದ್ದು ರೂಢಿಯಲ್ಲಿ ಇದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಮಹಾಲಕ್ಷ್ಮಿಯನ್ನು ಅನುಷ್ಠಾನ ಮಾಡಬೇಕು, ಅದರ ಜೊತೆಗೆ ಯಾವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಅಮ್ಮನವರ ಆಶೀರ್ವಾದವನ್ನು ಪಡ್ಕೋಬಹುದು ಅನ್ನೋದರ ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆ ಈ ಸಂಚಿಕೆ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ಇಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳ ಕೈಯಲ್ಲಿ ಅಮ್ಮನವರ ಅರ್ಚನೆ ಯಾವ ರೀತಿಯಾಗಿ ಅನುಷ್ಠಾನಗಳನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದನ್ನು ಒಂದು ವಿಳೆದೆಲೆ, ಅದು ನಿಮ್ಮ ಬಲಗೈ ಕಡೆ ಇರುವಂಥದ್ದು, ಎಡಗೈ ಕಡೆ ಶುದ್ಧವಾಗಿರುವಂಥ ಕುಂಕುಮವನ್ನು ಮಹಾಲಕ್ಷ್ಮಿಯ ಅಷ್ಟೋತ್ತರಕ್ಕೆ ನೀವು ಉಪಯೋಗಿಸ್ಬೇಕು. ಆಯಿತು ಗುರೂಜಿ, ನಮಗೆ ಕಾಯಿನ್ ಎಲ್ಲಿ ಸಿಗತ್ತೆ, ಈ ಕಾಯಿನ್ ಇಲ್ಲದೆ ಇದ್ದರೆ ದುಡ್ಡು ಇಡ್ಬೋದಾ ಅನ್ನುವಂಥದ್ದು, ಚಿಲ್ಲರೆ ಇಡ್ಬೋದಾ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಆದರೆ ಅಮ್ಮನವರನ್ನು ನೀವು ದುಡ್ಡಿಡ್ತೀನಿ ಅಥವಾ ನೋಟ್ ಇಡ್ತೀನಿ ಅನ್ನುವಂಥದ್ದೆಲ್ಲ ಆಗಿನ ಕಾಲದಿಂದ ಬಂದಿಲ್ಲ. ಆಗಿನ ಕಾಲದಿಂದ ಬಂದಿರೋ ಅನುಷ್ಠಾನಗಳು ಈ ಥರ ಚಕ್ರ ಇರುವಂಥದ್ದು ಅಥವಾ ಮಹಾಲಕ್ಷ್ಮಿಯ ಬಿಂಬ ಇರುವಂಥದ್ದನ್ನೇ ಉಪಯೋಗಿಸ್ಬೇಕು. ಎಲ್ಲ ಕಡೆ ಅಂಗಡಿಗಳಲ್ಲೂ ಇದು ಸಿಗುತ್ತೆ. ಸಿಗಲಿಲ್ಲ ಅಂದ ಪಕ್ಷದಲ್ಲಿ ನನ್ನ ಸಂಪರ್ಕಿಸಿ, ನಾನು ನಿಮಗೆ ಖಂಡಿತವಾಗ್ಲೂ ಇದನ್ನು ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ನಮ್ಮ ಸಂಸ್ಥೆಯಿಂದ ಕೊಡುವಂಥ ಪ್ರಯತ್ನವನ್ನು ನಾನು ಖಂಡಿತವಾಗ್ಲೂ ನಿಮಗೆ ಮಾಡಿಕೊಡುವಂಥ ಎಲ್ಲ ವ್ಯವಸ್ಥೆನೂ ನಾನು ಮಾಡ್ತೀನಿ. ಹುಡುಕಿ ಸಿಕ್ಕಲಿಲ್ಲ ಅಂದಾಗ ನೀವು ಕೇಳಿ, ಅದನ್ನು ನಿಮಗೆ ತಲುಪಿಸುವಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಮುಂದಿನ ವಿಚಾರ, ಮಹಾಲಕ್ಷ್ಮಿಯನ್ನು ಅಷ್ಟೋತ್ತರ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಥರ ಸಿದ್ಧತೆಯನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳ್ತಾ ಹೆಬ್ಬೆರಳಲ್ಲಿ, ಉಂಗುರದ ಬೆರಳಲ್ಲಿ ಕುಂಕುಮವನ್ನು ತಗೊಳ್ಳಿ. ಕುಂಕುಮವನ್ನು ತಗೊಂಡು ನಿಮಗೆ ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳಕ್ ಬರಂಗಿದ್ರೆ ಹೇಳಿ, ಇಲ್ವಾ ಮಹಾಲಕ್ಷ್ಮಿಯೈ ನಮಃ, ಓಂ ಮಹಾಲಕ್ಷ್ಮಿಯೈ ನಮಃ ಅಂತ ಅಂದ್ಕೊಂಡು ಕುಂಕುಮವನ್ನು ತಗೊಂಡು ಆ ಚಕ್ರದ ಮೇಲೆ ಹಾಕ್ತಾ ಬನ್ನಿ. ಒಂದು ಸತಿ ಮಹಾಲಕ್ಷ್ಮಿ ನಮಃ ಅಂತ ಹೇಳಿದಾಗ ಒಂದು ಸ್ವಲ್ಪ ಕುಂಕುಮವನ್ನ ಈ ರೀತಿ ನಿಧಾನಕ್ಕೆ ಆ ಚಕ್ರದ ಮೇಲೆ ಹಾಕ್ತಾ ಬರಬೇಕು. ಈ ರೀತಿ ಅಷ್ಟೋತ್ತರನ ನೂರ ಎಂಟು ಸತಿ, ಅಂದರೆ ಅಷ್ಟೋತ್ತರದ ಒಳಗಡೆ ಅಮ್ಮನವರ ನೂರ ಎಂಟು ಹೆಸರುಗಳಿರುತ್ತೆ. ಒಂದೊಂದು ಸತಿಗೂ ಕುಂಕುಮವನ್ನು ತಗೊಂಡು ಅದರ ಮೇಲೆ ಹಾಕುವಂಥ ಕೆಲಸವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಬರಬೇಕು. ಸಂಪೂರ್ಣವಾಗಿ ಅಷ್ಟೋತ್ತರವನ್ನು ಮಾಡಿದ ಮೇಲೆ ನೀವು ಆ ಕುಂಕುಮವನ್ನು ಅಮ್ಮನವರ ಸಮರ್ಪಣೆ ಮಾಡಿ. ಮನೇಲಿ ಮಹಾಲಕ್ಷ್ಮಿ ಕಳಶ ಇಟ್ಟಿರ್ತೀರಲ್ರಿ, ಅದಕ್ಕೆ ಸಮರ್ಪಣೆ ಮಾಡಿ.
ಅಮ್ಮನವ್ರನ್ನ ನಂಬಿ ಕಾಪಾಡು ತಾಯಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ನಂತರದಲ್ಲಿ ಈ ಕುಂಕುಮವನ್ನು ಏನು ಮಾಡಬೇಕು ಅಂದ್ರೆ, ಪ್ರತಿದಿನ ನೀವು ಹಣೆಗಿಟ್ಟುಕೊಳ್ಳುವಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಹಣೆಗಿಟ್ಕೊಂಡಂಥ ಆ ಕುಂಕುಮ ಮಹಾಲಕ್ಷ್ಮಿ ಸೌಭಾಗ್ಯವನ್ನು ಕರುಣಿಸ್ತಾರೆ ನಿಮಗೆ. ಅದನ್ನು ಪ್ರತಿದಿನ ಉಪಯೋಗಿಸಿ, ತೊಂದರೆ ಇಲ್ಲ. ನಂತರದಲ್ಲಿ ನಾನು ನಿಮಗೊಂದು ಕಾಯಿನ್ ಕೊಟ್ಟಿರ್ತೀನಲ್ಲ, ಅದನ್ನ ಭದ್ರವಾಗಿ ನಿಮ್ಮ ಬೀರುವಿನ ಒಳಗಡೆ ಇಡುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಬೀರುವಿನ ಒಳಗಡೆ ಅಮ್ಮನವರು ಸದಾ ಸರ್ವದಾ ಇರಲಿ ಅನ್ನೋ ಪ್ರಾರ್ಥನೆ ನಿಮ್ದಾಗಿರ್ಬೇಕು. ಅಮ್ಮನವರು ನಮ್ಮ ಮನೆಯಲ್ಲಿ ಯಾವಾಗಲೂ ನೆಲೆಸ್ಲಿ ಅನ್ನೋ ಕೋರಿಕೆ ಇಟ್ಕೊಳ್ರಿ. ಖಂಡಿತವಾಗ್ಲೂ ನಿಮಗೆ ಅವರ ದಯೆ ಸಿಕ್ಕೇ ಸಿಗತ್ತೆ. ಈ ಅನುಷ್ಠಾನವನ್ನು ನೀವು ದೀಪಾವಳಿ ಅಮಾವಾಸ್ಯೆ ದಿನ ಸಂಜೆ ಆರು ಗಂಟೆಯಿಂದ ಆರೂವರೆಯ ಮಧ್ಯದಲ್ಲಿ ಮಾಡಿ. ಎಲ್ಲರಿಗೂ ಅಮ್ಮನವರ ಆಶೀರ್ವಾದ ಸಿಗಲಿ, ಒಳ್ಳೆಯದಾಗಲಿ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.